ಮಾರನೇ ದಿನ ಟೈಮ್ ಆಗ್ತಿದೆ ಅಂತ ಫಾಸ್ಟ್ ಆಗಿ ತಿಂಡಿ ತಿಂತ ಇದ್ದ ಪರಿ ಶೂಗಳ ಸಪ್ಪಳಕ್ಕೆ ತಲೆ ಎತ್ತಿ ನೋಡಿದ್ಲು. ಬಿಳಿ ಶರ್ಟ್ಗೆ ಕಪ್ಪು ಕೋಟ್ ಹೊಂದಿಸಿ ರಾಜ ಗಾಂಭೀರ್ಯದ ನಡಿಗೆಯಲ್ಲಿ ಬರ್ತಾ ಇದ್ದ ತಾರಕ್ನನ್ನ ನೋಡಿ ಆಶ್ಚರ್ಯಗೊಂಡ್ಲು. ಪ್ರತಿದಿನ ಕಪ್ಪು ಪ್ಯಾಂಥರ್ ಡ್ರೆಸ್ ಕೋಡ್ನಲ್ಲಿರ್ತಾ ಇದ್ದ ಇವನೇ ಶಾಂತಿಯ ಸಂಕೇತವಾದ ಬಿಳಿ ಬಣ್ಣವನ್ನ ಧರಿಸಿದಾನ ಅಂತ ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡ್ತಾ ಇಲ್ಲ. ಆರಡಿಗಿಂತಲೂ ಎತ್ತರವಾದ ಗಂಭೀರವಾದ ಅವನ ರೂಪವು ಗಂಭೀರವಾಗಿ ನಡೆದು ಬರ್ತಾ ಇದ್ದಾಗ ಕಣ್ಣು ರೆಪ್ಪೆ ಮಿಟ್ಕಿಸೋದನ್ನೇ ಮರೆತ್ಲು ಪರಿ. ಪರಿ ಮಾತ್ರ ಅಲ್ಲ, ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬರಲ್ಲೂ ಆಶ್ಚರ್ಯ. ಇಷ್ಟು ದಿನಗಳಲ್ಲಿ ಯಾವಾಗ್ಲೂ ಕಪ್ಪು ಔಟ್ಫಿಟ್ನಲ್ಲಿಯೇ ತಾರಕ್ನನ್ನ ನೋಡ್ತಾ ಇದ್ದ ಅವರಿಗೆ ಬಿಳಿ ಬಣ್ಣದಲ್ಲಿ ಅವನ ಸೌಂದರ್ಯ ಮತ್ತಷ್ಟು ಇಮ್ಮಡಿಯಾಗ್ತಾ ನೋಡ್ತಾ ನಿಂತು ಬಿಟ್ರು. ಆಂಟೋನಿ ಕೂಡ ಆಘಾತಕ್ಕೊಳಗಾಗಿದ್ದ. ಮೊದಲ ಬಾರಿಗೆ ತಾರಕ್ ಕಪ್ಪು ಬಿಟ್ಟು ಬಿಳಿ ಬಣ್ಣವನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ. ಗೊತ್ತಿಲ್ಲದಂತೆಯೇ ಪರಿಯ ಕಣ್ಣುಗಳಲ್ಲಿ ಹೊಳಪು ಮೂಡಿತ್ತು ತಾರಕ್ನನ್ನ ನೋಡ್ತಾ. ತಾನು ಹೇಳಿದ್ದಕ್ಕೆ ಆ ಬಣ್ಣವನ್ನ ಧರ್ಸದ್ನ ಅಂತ ಯೋಚಿಸ್ತಾ ಇದ್ದವಳು ತಾರಕ್ ನೋಡಿದ ಕೂಡ್ಲೆ ತಲೆ ತಗ್ಸಿ ತಿಂಡಿಯನ್ನ ಮುಗ್ಸೋ ಕೆಲಸದಲ್ಲಿ ತೊಡಗಿದ್ಲು. ಆಂಟೋನಿ ಅಂತ ಕರೆದ ತಾರಕ್. ಭಾಯ್ ಅಂತ ಮುಂದೆ ಹೋದ ಆಂಟೋನಿ. ಅವಳನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ನಾನು ಹೇಳಿದ ಸ್ಥಳಕ್ಕೆ ಬಾ ಅಂದ. ಸರಿ ಅಂದ ಆಂಟೋನಿ ಕೂಡ. ಸುಮತಿ ಅವರಿಗೆ ನಾಲ್ಕು ದಿನ ನಾನು ಬರೋದಿಲ್ಲ ಅಮ್ಮ ಅಂತ ತಾರಕ್ ಇನ್ಫಾರ್ಮ್ ಮಾಡ್ತಿದ್ದಾಗ ಪರಿ ತಲೆ ಎತ್ತಿ ನೋಡಿದ್ಲು, ಎಲ್ಲಿಗೆ ಹೋಗ್ತಿದ್ದಾರೆ ಅಂತ. ಎಲ್ಲಿಗೆ ಅಂತ ಸುಮತಿನೂ ಕೇಳಲಿಲ್ಲ. ಸರಿ ಕಂದ, ಜಾಗ್ರತೆ ಅಂತ ಹೇಳಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವದಿಸಿದ್ರು ತಾರಕ್ಗೆ. ಹೋಗ್ತಾ ಹೋಗ್ತಾ ಪರಿಯನ್ನ ನೋಡ್ದ ತಾರಕ್. ಇಬ್ಬರ ಕಣ್ಣುಗಳು ಅರ್ಧ ಕ್ಷಣ ಸೇರಿ ತಕ್ಷಣ ಬೇರ್ಪಟ್ವು. ತಾರಕ್ನ ಹಿಂದೆಯೇ ಹೋಗಿದ್ದ ಸುಮತಿಯವರು ಅವನು ಹೋದ್ಮೇಲೆ ಒಳಗಡೆ ಬಂದ್ರು. ಆಂಟೋನಿ ಪರಿಯನ್ನ ಏರ್ಪೋರ್ಟ್ ಬಳಿ ಬಿಟ್ಟ. ಭಯ, ನಾನೇ ಬಂದ್ಬಿಡ್ತೀನಿ, ನಿಮ್ ಕೆಲ್ಸಗಳನ್ನೆಲ್ಲ ನಿಲ್ಸಿ ನೀವು ಬರೋದ್ ಯಾಕೆ ಅಂದ್ಲು ಪರಿ ತಾರಕ್ ಆಂಟೋನಿಗೆ ಬರೋಕ್ ಹೇಳಿದ್ರಿಂದ. ಮೊದ್ಲು ನನ್ನ ಕೆಲ್ಸ ಕುಟುಂಬವನ್ನ ರಕ್ಷಿಸೋದು ಪರಿ. ಭಾಯ್ ಬಗ್ಗೆ ನನ್ಗೆ ಭಯ ಆಗ್ಲಿ ಚಿಂತೆ ಆಗ್ಲಿ ಇಲ್ಲ. ಯಾಕೆಂದ್ರೆ ಭಾಯ್ ಕಾಲಿನ ಉಗ್ರನ್ನ ಕೂಡ ಮುಟ್ಟೋ ಧೈರ್ಯ ಯಾರಿಗೂ ಇಲ್ಲ. ಆದ್ರೆ ಮನೆಯವ್ರಿಗೆ ಏನಾದ್ರೂ ಆದ್ರೆ ಅದನ್ ಸಹಿಸೋಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿಯೇ ಎಲ್ರನ್ನ ನಾನೇ ನೋಡ್ಕೊಳ್ತಾ ಇದ್ದೀನಿ. ಇದು ನನ್ನ ಜವಾಬ್ದಾರಿ. ಸಂಜೆ ಫ್ಲೈಟ್ ಆದ ತಕ್ಷಣ ಒಂದ್ ಕಾಲ್ ಮಾಡು, ನಾನು ಎಲ್ಲೇ ಇದ್ರೂ ಬರ್ತೀನಿ ಅಂದ ಆಂಟೋನಿ. ಸರಿ ಅಂತ ಒಳಗೆ ಹೋದ ಪರಿಗೆ ಪ್ರವೇಶ ದ್ವಾರದಲ್ಲೇ ಕಲ್ಯಾಣಿ ಮತ್ತೆ ಕರಣ್ ಕಂಡ್ರು. ಅವರನ್ನ ನೋಡಿ ಅಲ್ಲಿವರೆಗೂ ಆಹ್ಲಾದಕರವಾಗಿದ್ದ ಅವಳ ಮುಖದಲ್ಲಿ ಸಿಟ್ಟು ಮೂಡಿತ್ತು. ಅವ್ರ ಕಡೆಗ್ ನೋಡ್ದೆ ಹೋಗ್ತಾ ಇದ್ದ ಅವಳ ಮುಂದೆ ಬಂದು, ಪರಿ ನಿನ್ ಜೊತೆಗೆ ಮಾತಾಡ್ಬೇಕು, ಐದ್ ನಿಮಿಷ ಸಮಯ ಕೊಡು ಪ್ಲೀಸ್ ಅಂದ ಕರಣ್.
ಯಾಕೆ ಹೀಗೆ ನನ್ನನ್ನ ಹಿಂಸಿಸ್ತಾ ಇದ್ದೀರಾ ನೀವಿಬ್ರು? ಇನ್ನೊಮ್ಮೆ ನನ್ನ ದಾರಿಗೆ ಅಡ್ಡ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ಲು ಬೆರಳು ತೋರಿಸಿ ಬೆದರಿಸ್ತಾ ಪರಿ. ನೀನು ಬೈದ್ರು ಹೊಡೆದ್ರು ಸಹಿಸ್ಕೊಳ್ತೀನಿ, ಆದ್ರೆ ನನ್ ಮಾತ್ ಕೇಳು ಅಂದ. ಅಸ್ಲಿಗೆ ಏನ್ ಹೇಳೋಕ್ ಬಯಸ್ತಿದ್ದಾನೆ ಅಂತ ಕೇಳೋಣ ಅನ್ಕೊಂಡು ಏನು ಅಂದ್ಲು ಪರಿ. ನನ್ಗೆ ಎಲ್ಲಾದ್ರೂ ಜಾಬ್ ನೋಡ್ತೀಯಾ ಪರಿ ಅಂತ ಕೇಳ್ದ ಕರಣ್. ನನ್ಗೆ ಜಾಬ್ ಬೇಕು ಪರಿ, ತುಂಬಾ ಕಡೆ ಪ್ರಯತ್ನ ಪಟ್ಟೆ, ಎಲ್ಲೂ ಸಿಗ್ಲಿಲ್ಲ. ತಿನ್ನೋಕ್ಕೂ ಕೂಡ ಕಷ್ಟ ಆಗಿದೆ. ಊಟ ಮಾಡಿ ಎರಡು ದಿನಗಳಾಗಿವೆ. ಅನಿರೀಕ್ಷಿತವಾಗಿ ಇಲ್ಲಿ ನಿನ್ನನ್ನ ನೋಡಿದಾಗ ಹೋಗಿದ್ದ ಪ್ರಾಣ ಮರಳಿ ಬಂದಂತಾಯ್ತು. ನಾವು ಮಾಡಿದ ಪಾಪವನ್ನ ಮರೀರಿ ಅಂತ ಹೇಳೋದಿಲ್ಲ, ಆದ್ರೆ ಸಹಮಾನವರಾಗಿ ನಮ್ಗೆ ಮೂರ್ ಹೊತ್ತು ಊಟ ಸಿಗುವಂತೆ ಸಹಾಯ ಮಾಡಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಅಂತ ಕಲ್ಯಾಣಿಯ ಸನ್ನೆಯಿಂದ ಕರಣ್ ಪರಿಯ ಕಾಲಿಗೆ ಬಿದ್ದ. ಕರಣ್ ಅಂತಹ ಹೀನಾಯ ಕೆಲ್ಸ ಮಾಡ್ತಾನೆ ಅಂತ ಊಹಿಸಿರದ ಪರಿ ಶಾಕ್ ಆದ್ಲು. ಕೋಪವನ್ನ ನಿಯಂತ್ರಿಸೋಕಾಗ್ದೆ ಪರಿ ಕರಣ್ಗೆ ಎದ್ದೇಳೋಕೆ ಹೇಳಿದ್ಲು. ನೀನು ನನ್ಗೆ ಸಹಾಯ ಮಾಡೋವರೆಗೂ ನಾನು ನಿನ್ನ ಕಾಲುಗಳನ್ನ ಬಿಡೋದಿಲ್ಲ ಪರಿ, ದಯವಿಟ್ಟು ಏನಾದ್ರೂ ಮಾಡು. ಸಹೋದರನಾಗಿ ಅಲ್ಲ, ಕನಿಷ್ಠ ಮನುಷ್ಯನನ್ನಾಗಿ ಆದ್ರೂ ನನ್ನನ್ನ ನೋಡು ಅಂತ ಮನವಿ ಮಾಡ್ದ. ಸನ್ನಿವೇಶವನ್ನ ಇನ್ನಷ್ಟು ನಾಟಕೀಯಗೊಳಿಸೋಕೆ ಕಲ್ಯಾಣಿ ಕೂಡ ಪರಿಯ ಪಾದಗಳ ಮೇಲೆ ಬಿದ್ಲು. ಆ ಘಟನೆಗೆ ಜನರು ಅಲ್ಲಿ ನಡೀತಾ ಇರೋದನ್ನ ವಿಚಿತ್ರವಾಗಿ ನೋಡ್ತಾ ಇಲ್ಲಿ ಏನಾಗ್ತಿದೆ ಅಂತ ಅನ್ಕೊಳ್ತಾ ಇದ್ರು. ಹೆಣ್ಣು ಹುಡುಗಿ ಪಾದಗಳ ಮೇಲೆ ಹೀಗೆ ಬೀಳೋಕೆ ನಾಚಿಕೆ ಆಗೋದಿಲ್ವಾ? ಎಲ್ರೂ ನೋಡ್ತಿದ್ದಾರೆ, ಬಿಡಿ, ನಿಮ್ಗೇನ್ ಸ್ವಂತಿಕೆ ಇಲ್ವಾ ಅಂತ ಪರಿ ಅವರನ್ನ ತಳ್ಳಿದ್ರು ಕೂಡ ಅವರ ಹಿಡಿತ ಕೊಂಚವೂ ಕದಲಿಲ್ಲ. ನಾನೇನು ಅಪರಿಚಿತರ ಮುಂದೆ ಬೇಡ್ತಾ ಇಲ್ಲ, ನನ್ನ ಸಹೋದರಿಯ ಕಾಲ್ಗಳನ್ನ ಹಿಡ್ದಿದ್ದೀನಿ. ಚಿಕ್ಕಂದಿನಲ್ಲಿ ನಿನ್ನನ್ನ ಎತ್ತಿ ಬೆಳೆಸಿದೀನಿ. ನೀನು ಬೈದ್ರು ಹೊಡೆದ್ರು ಸಹಿಸ್ಕೊಳ್ತೀನಿ. ಹಾಗಿದ್ದಾಗ ಇನ್ನು ಕಾಲ್ ಹಿಡಿಯೋಕೆ ಹಿಂಜರಿಯೋದ? ಹೇಳುದ್ನಲ್ಲ ಪರಿ, ತಪ್ಪು ಮಾಡಿದೀನಿ ಅಂತ ತಿಳ್ಕೊಂಡಿದೀನಿ. ಇನ್ ಮುಂದೆ ಎಂದಿಗೂ ಅಂತಹ ಕೆಲ್ಸಗಳನ್ನ ಮಾಡೋದಿಲ್ಲ. ನನಗೆ ಬುದ್ಧಿ ಬಂದಿದೆ. ದೇವ್ರು ನಮಗೆ ಸೂಕ್ತ ಶಿಕ್ಷೆಯನ್ನ ನೀಡಿದ್ದಾರೆ. ನಿಮ್ಮ ನಿರ್ಧಾರದ ಮೇಲೆ ನಮ್ಮ ಜೀವನ ನಿಂತಿದೆ. ನಮ್ಮನ್ನ ಹಸಿವಿನಿಂದ ಸಾಯೋಕೆ ಬಿಡ್ಬೇಡಿ ಅಂದ. ಪರಿ ಸೆಕ್ಯೂರಿಟಿ ಅಂತ ಕರೆದ್ಲು. ಆಗ್ಲೇ ಸಿಸಿ ಕ್ಯಾಮ್ರಾ ಸಿಬ್ಬಂದಿಯಿಂದ ವಿಷಯ ತಿಳ್ಕೊಂಡಿದ್ದ ಅಧಿಕಾರಿ ಬಂದಿದ್ರಿಂದ ಸೆಕ್ಯೂರಿಟಿ ಕಲ್ಯಾಣಿ ಮತ್ತೆ ಕರಣ್ ಅವರನ್ನ ಬದಿಗೆ ಎಳೆದ್ರು. ವಿಷಯ ತಿಳಿದ ಅಧಿಕಾರಿ, ಇದೇನು ಮಿಸ್ ಪರೀಕ್ಷಾ, ಪ್ರಯಾಣಿಕರ ಜೊತೆಗೆ ಹೀಗ್ ನಡ್ಕೊಳ್ಳೋದಾ ಅಂತ ಕೇಳಿದ್ರು. ಇವರು ಪ್ರಯಾಣಿಕರಲ್ಲ, ನಮ್ಮ ಸಂಬಂಧಿಕರು, ಸಹಾಯ ಬೇಕು ಅಂತ ಹೀಗೆ ಕೇಳ್ತಿದ್ದಾರೆ ಅಂತ ಪರಿ ಹೇಳಿದ್ಲು. ಅದಕ್ಕೆ ಏನಾದ್ರೂ ಇದ್ರೆ ನಿಮ್ಮ ಮನೆಯಲ್ಲಿ ನೋಡ್ಕೊಳ್ಬೇಕು. ಇದು ವಿಮಾನ ನಿಲ್ದಾಣ, ಇಲ್ಲಿ ಇಂತಹ ಘಟನೆಗಳು ನಡೆದ್ರೆ ನಮ್ಮ ಕಂಪನಿಯ ಬಗ್ಗೆ ಪ್ರಯಾಣಿಕರಿಗೆ ಯಾವ ಅಭಿಪ್ರಾಯ ಬರುತ್ತೆ ಅಂತ ನಿಮಗ್ ಗೊತ್ತಿಲ್ವಾ? ನೋಡೋರಿಗೆ ಹೇಗೆ ಕಾಣ್ತೆ ಅಂದ್ರೆ ನೀವು ಅವ್ರ ಜೊತೆಗೆ ಅಸಭ್ಯವಾಗಿ ವರ್ತಿಸ್ತಾ ಇರುವಂತೆ, ಮತ್ತೆ ಅವರು ನಿಮ್ಮ ಕಾಲ್ಗಳನ್ನ ಹಿಡ್ಕೊಂಡು ಬೇಡ್ತಾ ಇರುವಂತೆ ಕಾಣುತ್ತೆ. ಅಸಹ್ಯಕರ. ಇನ್ನೊಮ್ಮೆ ಇದು ಪುನರಾವರ್ತನೆ ಆದ್ರೆ ನಿಮ್ಮನ್ನ ಕೆಲ್ಸದಿಂದ ವಜಾ ಮಾಡ್ತೀನಿ ಅಂತ ಗಂಭೀರವಾಗಿ ಹೇಳಿ ಹೊರಟು ಹೋದ್ರು.
ಸೆಕ್ಯೂರಿಟಿ ಕರಣ್ಣನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ರು. ಪರಿ ಮಾತ್ರ ಕದಲ್ದೆ ಟೈಮ್ ಆಗ್ತಾ ಇದ್ದಿದ್ರಿಂದ ಹೊರಟು ಹೋದ್ಲು. ಆದ್ರೆ ಆ ದಿನವಿಡೀ ಅವಳ ಮನಸ್ಸಿಗೆ ಶಾಂತಿಯೇ ಇರ್ಲಿಲ್ಲ. ಅವರಿಗೆ ಸಹಾಯ ಮಾಡೋಕೆ ಅವಳ ಮನಸ್ಸು ಒಪ್ತಾ ಇರ್ಲಿಲ್ಲ. ಆದ್ರೆ ಸಹಾಯ ಮಾಡ್ದೆ ನಿರ್ದಯವಾಗಿ ಬಿಡೋದು ಅವಳ ಸ್ವಭಾವಕ್ಕೆ ವಿರುದ್ಧವಾಗಿತ್ತು. ಅವರನ್ನ ಹತ್ತಿರಕ್ಕೆ ಕರ್ಕೊಂಡು ಮತ್ತೆ ಮೋಸ ಹೋಗೋಕೆ ಅವಳು ಸಿದ್ಧಳಿರ್ಲಿಲ್ಲ. ಪರಿಗೆ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ಹೀಗೆ ಎರಡು ದಿನಗಳು ಕಳೆದ್ವು. ಪರಿಯನ್ನ ಎರಡು ದಿನಗಳಿಂದ ಗಮನಿಸ್ತಾ ಇದ್ದ ಆಂಟೋನಿ, ಏನಾಯ್ತು ಪರಿ, ಯಾಕೆ ಹೀಗಿದ್ಯಾ? ಸುಸ್ತಾದಂತೆ ಕಾಣಿಸ್ತಿದ್ಯಾ? ಏನೋ ಆಲೋಚಿಸ್ತಿರುವಂತೆ ಕಾಣಿಸ್ತಿದ್ಯಾ? ಉತ್ಸಾಹವೇ ಇಲ್ಲ, ಸರಿಯಾಗಿ ಮಾತು ಆಡ್ತಿಲ್ಲ ಅಂತ ಕೇಳ್ದ. ಆಂಟೋನಿ ಭಯ್ಯ, ನಾನ್ ನಿಮ್ಗೆ ಒಂದ್ ವಿಷಯ ಹೇಳ್ತೀನಿ, ಅದನ್ನ ಯಾರ ಜೊತೆಗೂ ಹೇಳೋದಿಲ್ಲ ಅಲ್ವಾ ಅಂತ ಕೇಳಿದ್ಲು. ಏನಮ್ಮ ಅಂದ ಆಂಟೋನಿ. ವಿಮಾನ ನಿಲ್ದಾಣದಲ್ಲಿ ನಡೆದದ್ದನ್ನೆಲ್ಲಾ ಪರಿ ಹೇಳಿದ್ಲು. ಬಾಸ್ಟರ್ಡ್, ಅಂಥ ಕೆಲ್ಸ ಮಾಡದ್ನ, ಹೆಣ್ಮಕ್ಳ ಜೊತೆಗೆ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ಗೊತ್ತಿಲ್ವಾ ಅವನಿಗೆ? ಹೀಗೆ ಭಾವನಾತ್ಮಕವಾಗಿ ಬ್ಲ್ಯಾಕ್ ಮೇಲ್ ಮಾಡೋದು ಅಂದ್ರೆ ಏನು, ನಾಚಿಕೆ ಇಲ್ಲ ಅವನಿಗೆ ಅಂತ ಆಂಟೋನಿ ಕೂಡ ಸಿಟ್ಟಿನಿಂದ ಉರಿತಾ ಇದ್ದಾಗ, ಪರಿ ದಯವಿಟ್ಟು ಭಯ ಕೋಪ ಮಾಡ್ಕೋಬೇಡಿ, ಅವನ್ ತಪ್ಪೇನೂ ಇಲ್ಲ, ಎಲ್ಲವೂ ನಮ್ಮ ಅತ್ಗೆ ಮಾಡಿದ್ದು. ಅವಳು ಹೇಳ್ದಂತೆ ಅವನು ಆಡ್ದ. ಅವನಿಗೆ ಚಿಕ್ಕಂದಿನಿಂದಲೂ ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವಷ್ಟು ಬುದ್ಧಿ ಇಲ್ಲ. ಈಗ ಅವನ್ ಬಗ್ಗೆ ನನಗೆ ಕನಿಕರ ಇಲ್ಲ, ಅವನ್ ಪರ ವಹಿಸೋಕೂ ಸಾಧ್ಯ ಇಲ್ಲ, ಹಾಗಂತ ನೋಡ್ತಾ ಸುಮ್ನೆ ಇರೋಕೂ ಸಾಧ್ಯ ಇಲ್ಲ. ಅಮ್ಮನಿಗೆ ಇವೆಲ್ಲ ತಿಳಿದ್ರೆ ತಡ್ಕೊಳ್ಳೋದಿಲ್ಲ ಭಯ್ಯ ಅಂದ್ಲು ಪರಿ. ಹಾಗಾದ್ರೆ ಈಗ ಏನ್ ಮಾಡ್ಬೇಕು ಅನ್ಕೋತಾ ಇದ್ಯಾ ಪರಿ ಅಂದ ಆಂಟೋನಿ. ನಾನು ಸಹಾಯ ಮಾಡ್ತೀನಿ ಅಂತ ಗೊತ್ತಾದ್ರೆ ನಮ್ಮ ಅತ್ಗೆ ಖಂಡಿತ ಏನಾದ್ರೂ ನಾಟಕ ಮಾಡ್ತಾರೆ. ಹಾಗಾಗಿ ನನ್ ಕಡೆಯಿಂದ ಅಲ್ದೆ ನೀವು ನನ್ಗೆ ತಿಳಿದಿರೋರು ಅಂತ ಅವರಿಗೆ ತಿಳಿಬಾರ್ದು. ಅವರಿಗೆ ನೀವೇ ಯಾವ್ದಾದ್ರೂ ದಾರಿ ತೋರಿಸ್ಬೇಕು ಭಯ್ಯ, ದಯವಿಟ್ಟು ಅಂತ ಪರಿ ಕೇಳ್ತಿದ್ದಾಗ, ಏನ್ ಹೇಳ್ತಿದ್ಯಾ ಪರಿ ನೀನು? ಬಾಯಿಗೆ ತಿಳಿದೆ ಏನಾದ್ರೂ ಮಾಡಿದ್ರೆ ನನ್ನನ್ನ ಕತ್ತರಿಸಿ ಹಾಕ್ತಾನೆ. ಅಷ್ಟೇ ಅಲ್ಲ, ಅವ್ರ ಬಗ್ಗೆ ಅಷ್ಟೆಲ್ಲ ತಿಳಿದಿದ್ದು ಸಹಾಯ ಮಾಡಿದ್ರೆ ನನ್ನನ್ನ ಕಾಗೆಗಳಿಗೆ ಮತ್ತೆ ರಣಹದ್ದುಗಳಿಗೆ ಹಾಕ್ಬಿಡ್ತಾನೆ. ನಿನಗೆ ತಿಳಿದಿಲ್ಲ, ಭಾಯಿ ಇತ್ತೀಚೆಗೆ ತುಂಬಾ ಕೂಲಾಗಿ ಕಾಣ್ತಿದ್ದಾರೆ. ಅವರೊಳಗಿರೋ ರಾಕ್ಷಸನನ್ನ ಹೊರತರೋದು ನನಗಿಷ್ಟ ಇಲ್ಲಮ್ಮ, ನನ್ನನ್ನ ಬಿಟ್ಬಿಡು ಅಂದ ಆಂಟೋನಿ. ಪ್ಲೀಸ್ ಭಯ್ಯ, ಸರ್ಗೆ ತಿಳಿದೆ ನೀವೇ ಸಹಾಯ ಮಾಡ್ಬೇಕು ಅಂತ ಪರಿ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಏನ್ ಪರಿ, ನೀನು ಅವ್ರ ಮಾತುಗಳಿಗೆ ಕರಗಿ ಹೋಗ್ತಿದ್ಯಾ? ಅವರು ಎಂತಹ ಕೆಲ್ಸಗಳನ್ನ ಮಾಡಿದ್ರು ಅನ್ನೋದನ್ನ ಮರ್ತಿದ್ಯಾ? ಹೆಣ್ಮಕ್ಳು ಅಂತ ಕೂಡ ನೋಡ್ದೆ ನಿಮ್ಮನ್ನ ರಸ್ತೆಯಲ್ಲಿ ಬಿಟ್ರು.
ನಿಮ್ಮ ಅಮ್ಮನನ್ನ ಮೆಟ್ಟಿಲುಗಳಿಂದ ತಳ್ಳಿದ್ರು. ಆಕೆ ಆಸ್ಪತ್ರೆಯಲ್ಲಿದ್ದಾಗ ನಿಮ್ಮ ಆಸ್ತಿಗಳನ್ನ ನಿಮ್ಮಿಂದ ಕಸಿದ್ಕೊಂಡ್ರು. ಅಂಥವ್ರ ಮೇಲೆ ಕನಿಕರ ತೋರ್ಸಿದ್ರೆ ನಿಮ್ಗೆ ಆ ಪಾಪ ಅಂಟ್ಕೊಳ್ಳುತ್ತೆ. ನೀನಾಗಿದ್ದಕ್ಕೆ ಬಿಟ್ಟೆ, ಆದ್ರೆ ನಾನಾಗಿದ್ರೆ ಜೀವಂತವಾಗಿ ಕತ್ತರಿಸಿ ಹಾಕ್ತಿದ್ದೆ. ಆ ಹಕ್ಕಿಲ್ದೇ ಇರೋ ಕಾರಣ ಸುಮ್ನಿದೀನಿ. ಅದೇ ನನ್ನ ಸ್ವಂತ ಅಣ್ಣನೋ ಅಥವಾ ತಮ್ಮನೋ ಆಗಿದ್ರೆ ಶೂಟ್ ಮಾಡಿ ಬಿಡ್ತಾ ಇದ್ದೆ ಅಂತ ಆವೇಶದಿಂದ ಆಂಟೋನಿ ಹೇಳ್ದ. ಪರಿ ಮತ್ತೇನೂ ಮಾತಾಡ್ಲಿಲ್ಲ. ಮತ್ತೆ ಎರಡು ದಿನಗಳು ಹಾಗೆಯೇ ಕಳೆದ್ವು. ಪರಿಯನ್ನ ಹಾಗೆ ನೋಡೋಕೆ ಆಂಟೋನಿಗಾಗ್ಲಿಲ್ಲ. ಯಾವಾಗ್ಲೂ ಸಕ್ರಿಯಳಾಗಿ ಹಸನ್ಮುಖಿಯಾಗಿದ್ದ ಹುಡುಗಿ ಇದ್ದಕ್ಕಿದ್ದಂತೆ ಮೃದುವಾಗಿ ಹೋಗಿದ್ದು ಆಂಟೋನಿಗೆ ಇಷ್ಟವಾಗ್ಲಿಲ್ಲ. ಆ ದಿನ ತಾರಕ್ ಬರ್ತಾನೆ ಅಂತ ತಿಳಿದು ಇನ್ನೂ ಹಾಗೆಯೇ ಇದ್ರೆ ವಿಷಯ ತಾರಕ್ಗೆ ತಲುಪಿದ್ರೆ ಅವರ ಪ್ರಾಣ ಹೋಗೋದು ಖಚಿತ. ಪರಿಗೆ ಅದು ಇಷ್ಟ ಇಲ್ಲ ಅಂತ ತಿಳಿದ ಆಂಟೋನಿ, ಸರಿ ಏನ್ ಮಾಡ್ಬೇಕು ಹೇಳು ಪರಿ ಅಂತ ಕೇಳ್ದ. ನಿಮ್ಗ್ ತಿಳಿದಿರೋ ಯಾರಾದ್ರೂ ಮೂಲಕ ಅವನಿಗೆ ಒಂದ್ ಕೆಲ್ಸ ಸಿಗುವಂತೆ ನೋಡಿ ಭಯ್ಯ, ಅಷ್ಟೇ ಸಾಕು, ಬೇರೇನೂ ಬೇಡ ಅಂದ್ಲು. ಸರಿ, ಹಾಗಾದ್ರೆ ಅವರು ಇಲ್ಲಿರ್ದೆ ಮುಂಬೈಗೆ ಕಳಿಸುವಂತೆ ಮಾಡ್ಬೇಕಾ ಅಂತ ಆಂಟೋನಿ ಕೇಳ್ದ. ಎಲ್ಲಿಗಾದ್ರೂ ಹೋಗಿರ್ಲಿ, ಆದ್ರೆ ಬದುಕಿದ್ರೆ ಸಾಕು, ಅವ್ರ ಸಾವನ್ನ ಬಯಸೋಷ್ಟು ದುಷ್ಟಳು ನಾನಲ್ಲ ಅಂದ್ಲು ಪರಿ. ಅವಳ ತಲೆಯನ್ನ ನೇವರಿಸಿ, ನಿನ್ನಂತಹ ಉತ್ತಮ ಹೃದಯ ಎಲ್ರಿಗೂ ಇರೋದಿಲ್ಲ ಪರಿ ಅಂತ ಬಾನುಗೆ ಕರೆ ಮಾಡಿ ಹೇಳ್ತೀನಿ, ಅವಳೇ ನೋಡ್ಕೊಳ್ತಾಳೆ ಸರಿನಾ ಅಂದ. ಹಾಗೆಯೇ ಆಗ್ಲಿ ಭಯ್ಯ ಅಂದ್ಲು ಪರಿ. ಅವಳನ್ನ ಡ್ರಾಪ್ ಮಾಡಿ ಆಂಟೋನಿ ಹೋದ ನಂತರ ಪರಿ ಹಿಂದಿರುಗ್ತಿರುವಾಗ ಜನರು ಗುಂಪುಗೂಡಿದ್ರು. ಅಲ್ಲಿ ಏನಾಗ್ತಿದೆ ಅಂತ ಅರ್ಥವಾಗದೆ ಹೋದ್ಲು ಪರಿ. ಕಲ್ಯಾಣಿ ನೆಲದ ಮೇಲೆ ಬಿದ್ದಿದ್ಲು. ಏನಾಯ್ತು ಅಂತ ಸ್ವಲ್ಪ ಆತಂಕದಿಂದ ಕೇಳಿದ್ಲು ಪರಿ. ಮೂರ್ ದಿನಗಳಿಂದ ಆಹಾರ ನೀರಿಲ್ಲ, ಇಲ್ಲಿ ಹೀಗೆ ಬಿಸಿಲು ಮತ್ತೆ ಮಳೆಯಲ್ಲಿ ಇದ್ದಾಳೆ ಅಂದ್ರು ಅವರು. ಈಗ ಹೀಗೆ ನೋಡಿದ ಕೂಡ್ಲೆ ಪರಿಗೆ ಮನಸ್ಸಲ್ಲಿ ನೋವುಂಟಾಯ್ತು. ನೀರಿನ ಬಾಟಲ್ ತರೋಕೆ ಹೋಗಿದ್ದ ಕರಣ್ ಪರಿಯನ್ನ ನೋಡಿ, ದಯವಿಟ್ಟು ಸಹಾಯ ಮಾಡು ಪರಿ, ಅವಳು ಈಗ ಒಬ್ಳೇ ಇಲ್ಲ ಅಂದ. ಆ ಮಾತಿಗೆ ಶಾಕ್ ಆದ್ಲು ಪರಿ. ಏನು ಏನಂದೆ ಅಂತ. ಹೌದು, ಕಲ್ಯಾಣಿ ಈಗ ಪ್ರೆಗ್ನೆಂಟ್, ಪ್ರಜ್ಞೆ ಬಂದ್ರೆ ಯಾವ್ದಾದ್ರೂ ಆಶ್ರಮಕ್ಕೆ ಹೋಗ್ತೀವಿ, ಪ್ಲೀಸ್ ಕಾಪಾಡು ಅಂತ ಪರಿ ಕೈಗಳನ್ನ ಹಿಡ್ಕೊಂಡ ಕರಣ್. ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣು ತಾಯಿ ಆಗ್ತಿದ್ದಾಳೆ ಅಂತ ತಿಳಿದಾಗ ಇನ್ನು ಹೇಗೆ ಕೋಪ ಬರೋಕ್ ಸಾಧ್ಯ? ತಕ್ಷಣ ಆಂಟೋನಿಗೆ ಕಾಲ್ ಮಾಡಿದ್ಲು ಪರಿ. ಆಗ್ಲೇ ವಿಮಾನ ನಿಲ್ದಾಣವನ್ನ ದಾಟೋಕೆ ಹೊರಟಿದ್ದ ಆಂಟೋನಿಗೆ ಪರಿ ಫೋನಲ್ಲಿ ವಿಷಯ ಹೇಳಿದಾಗ ಅವನು ಹಿಂತಿರುಗ್ದ. ಕಲ್ಯಾಣಿಯನ್ನ ತಕ್ಷಣವೇ ಕಾರ್ನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಪರಿ ಎಮರ್ಜೆನ್ಸಿ ರಜೆಗಾಗಿ ಮೇಲ್ ಹಾಕಿದ್ಲು. ಕರಣ್ ಕಲ್ಯಾಣಿಯ ಹಿಂದೆ ಕುಳಿತಿದ್ದ ಪರಿ ಆಂಟೋನಿಯನ್ನ ನೋಡಿದ್ಲು. ಆಂಟೋನಿ ಮುಖದಲ್ಲಿ ಎಳ್ಳಷ್ಟು ಕರುಣೆ ಇಲ್ದೇ ಇರೋದು ಪರಿಗೆ ತಬ್ಬಿಬ್ಬಾಯ್ತು. ಆಸ್ಪತ್ರೆ ತಲುಪಿದ ನಂತರ ಸ್ತ್ರೀರೋಗ ತಜ್ಞರನ್ನ ಸಂಪರ್ಕಿಸಿ ಕಲ್ಯಾಣಿಯನ್ನ ಪರೀಕ್ಷಿಸಿದಾಗ ಯಾವುದೇ ಅಪಾಯ ಇಲ್ಲ, ನಿರ್ಜಲೀಕರಣದಿಂದ ಕಣ್ಣು ಮಂಜಾಗಿದೆ ಅಂತ ಹೇಳಿದ್ರು.
ಆದ್ರೆ ಪರಿ ಅವರು ಈಗ ಗರ್ಭಿಣಿಯಾಗಿದ್ದಾರ ಡಾಕ್ಟರ್ ಅಂತ ಕೇಳಿದ್ಲು. ಹೌದು, ಮೂರನೇ ತಿಂಗಳು ಶುರುವಾಗ್ತಿದೆ ಅಂತ ಅವರು ಆಗ್ಲೇ ಮಾಡಿಸಿದ್ದ ಎಲ್ಲಾ ಪರೀಕ್ಷೆಗಳ ವರದಿಗಳನ್ನ ನೋಡ್ತಾ ಹೇಳಿದ್ರು. ಪರಿ ಅವರು ತಮ್ಗೆ ಹೇಳಿದ್ದು ನಿಜವೇ ಅಂತ ಖಚಿತಪಡಿಸ್ಕೊಂಡ್ಲು. ಈಗ ಹೊರಗೆ ಬಂದ ಪರಿಯನ್ನ ನೋಡ್ತಾ, ಪರಿ ನೀನು ಮನೆಗ್ ಹೋಗು, ಅವರನ್ನ ನಾನ್ ನೋಡ್ಕೊಳ್ತೀನಿ ಅಂದ ಆಂಟೋನಿ. ಭಯ, ಅವ್ರೀಗ ಪ್ರೆಗ್ನೆಂಟ್ ಆಗಿದ್ದಾರೆ, ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದ್ಲು ಪರಿ. ಅವೆಲ್ಲ ನಿನಗ್ಯಾಕೆ, ನೀನ್ ಮನೆಗ್ ಹೋಗು ಅಂತ ಆಂಟೋನಿ ಹೇಳ್ತಿದ್ರೆ, ಪ್ಲೀಸ್ ಭಯ ಹೇಳಿ ಅಂದ್ಲು ಪರಿ. ನೇರವಾಗಿ ಮುಂಬೈಗೆ ಫ್ಲೈಟ್ ಟಿಕೆಟ್ಗಳನ್ನ ತರಿಸ್ಕೊಂಡು ಭಾನು ಬಳಿ ಕಳಿಸ್ತೀನಿ. ಅಲ್ಲಿ ಕಾವಲುಗಾರನಾಗಿ ಅಥವಾ ಕಾಂಪೌಂಡರ್ ಆಗಿ ಅವರು ಕೊಡೋ ಕ್ವಾರ್ಟರ್ಸ್ನಲ್ಲಿ ನಿಮ್ಮ ಅತ್ತಿಗೆ ಸುರಕ್ಷಿತವಾಗಿರ್ತಾರೆ. ಅವರನ್ನ ಹತ್ರಕ್ಕೆ ಸೇರಿಸ್ಕೊಂಡ್ರೆ ನಿನ್ಗೆ ತುಂಬಾ ಅಪಾಯ ಪರಿ. ಇಂಥವ್ರನ್ನ ಹತ್ರಕ್ಕೆ ಸೇರಿಸ್ಕೊಂಡ್ರೆ ಹಾವಿಗೆ ಹಾಲುಣಿಸಿ ಸಾಕ್ತಂತೆ, ಯಾವುದೇ ಕ್ಷಣದಲ್ಲೂ ಕಚ್ಚಬಹುದು ಅಂದ ಆಂಟೋನಿ. ಹಲೋ, ಯಾರ್ ನೀವು? ನಮ್ ಬಗ್ಗೆ ಮಾತಾಡೋಕೆ ನಿಮಗೆ ಯಾವ ಹಕ್ಕಿದೆ ಅಂತ ಕರಣ್ ಬಂದ. ಅಷ್ಟೆ, ಯಾರೋ ನೀನು ಬೇವ್ಕೂಫ್ ಅಂದ ಆಂಟೋನಿ ಕೂಡ ಸ್ವಲ್ಪವೂ ತೆಗ್ಗದೆ. ಮೈಂಡ್ your tongue, ನಾನು ಪರಿಗೆ ಯಾರು ಅಂತ ಗೊತ್ತಾ ಅಂತ, ನಾನು ಅವಳಿಗೆ ಅಣ್ಣ ಅಂತ ಕರಣ್ ಹೇಳ್ತಿದ್ದಾಗ ಆಗ ಪರಿ, ನನಗೆ ಅಣ್ಣ ಅಂದ್ರೆ ಅದು ಆಂಟೋನಿ ಭಯ್ಯ, ನೀನಲ್ಲ, ನೀನ್ಯಾರು ಅಂತ ಪರಿ ಸಿಟ್ಟಿನಿಂದ ಕೇಳಿದ್ಲು. ಅವಳ ಮಾತನ್ನ ಕೇಳಿ ಕರಣ್ ಆಶ್ಚರ್ಯಚಕಿತನಾದ. ಅಣ್ಣ ಅಂತ ಹೇಳ್ಕೊಳ್ಳೋಕೆ ನಿಂಗ್ ನಾಚಿಕೆ ಆಗ್ತಿಲ್ವಾ? ಈಗ ನೆನ್ಪಾಯ್ತಾ ನಿನ್ಗೊಬ್ಳು ತಂಗಿ ಇದ್ದಾಳೆ ಅಂತ? ಅಮ್ಮ ಈ ಮಾತ್ ಕೇಳಿಸ್ಕೊಂಡ್ರೆ ಚಪ್ಲಿಲ್ ಹೊಡಿತಿದ್ರು ನಿನ್ನನ್ನ. ನಾನು ಆ ಕೆಲ್ಸ ಮಾಡೋಕ್ ಸಾಧ್ಯ ಆಗ್ತಿಲ್ಲ ನನಗೆ, ಅದಕ್ಕೆ ನನ್ಗೆ ನಾಚಿಕೆ ಆಗ್ತಿದೆ. ಹೆಣ್ಣು ಅಂತ ಕನಿಕರ ಪಟ್ಟು ನಿನ್ ಹೆಂಡ್ತಿನ ಕರ್ಕೊಂಡ್ ಬಂದೇ ಹೊರತು ನಿನ್ ಮೇಲೆ ಕರುಣೆಯಿಂದ ಅಲ್ಲ, ಅದು ನೆನ್ಪಿರ್ಲಿ. ಈಗ ನಿನ್ ಹೆಂಡ್ತಿನ ಚೆಕಪ್ ಮಾಡ್ಸಿದ್ಕೆ ಫೀಸ್ ಕಟ್ಟೋಕೆ ನಿನ್ ಹತ್ರ ಹಣ ಇದ್ಯಾ? ರೋಷ ಮತ್ತೆ ಪೌರುಷನ ಬದುಕಲ್ಲಿ ತೋರ್ಸು, ಹೀಗೆ ಬಾಯ್ ಮಾಡ್ಕೊಂಡು ಇನ್ನೊಬ್ರ ಮೇಲೆ ಬೀಳಕ್ ಹೋಗ್ಬೇಡ ಅಂತ ಪರಿ ಖಾರವಾಗಿ ಹೇಳಿದ್ಲು. ತನ್ನ ತಂಗಿ ಮೊದ್ಲಿಗಿಂತ ಭಿನ್ನವಾಗಿದ್ದಾಳೆ ಅಂತ, ಸಂಪೂರ್ಣವಾಗಿ ತನ್ನ ಮೇಲೆ ಮನಸ್ಸು ಮುರಿದು ಹೋಗಿದೆ ಅವಳಿಗೆ ಅಂತ ಆ ಕ್ಷಣ ಕರಣ್ಗೆ ಕನ್ಫರ್ಮ್ ಆಯ್ತು. ನನ್ನ ಜೀವನದಲ್ಲಿ ನನಗೊಬ್ಬ ಅಣ್ಣ ಇದ್ದಾನೆ ಅಂದ್ರೆ ಅದು ಆಂಟೋನಿ ಭಯ್ಯ ಮಾತ್ರ. ನೋಡುದ್ಯಾ, ಒಂದ್ ಫೋನ್ ಮಾಡಿದ್ರೆ ಹೇಗ್ ಬಂದ್ರು ಅಂತ. ಒಂದೇ ಹೊಟ್ಟೆಲಿ ಹುಟ್ಟಿ ರಕ್ತ ಹಂಚ್ಕೊಂಡ್ರೆ ಮಾತ್ರ ಅಣ್ಣ ತಂಗಿ ಆಗೋದಿಲ್ಲ. ಹೀಗೆ ದೇವರು ಸೇರಿಸಿದ ಬಂಧವು ಅದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತೆ. ಅದು ನಿನ್ನಂತಹ ಮೂರ್ಖರಿಗೆ ಗೊತ್ತಿಲ್ಲ.
ಕಾಲ್ ಹಿಡ್ಕೊಂಡ್ಯಲ್ಲ, ನಾಚಿಕೆ ಇಲ್ದೆ. ಆದ್ರೆ ಈಗ ಹೇಗ್ ಮಾತಾಡ್ತಿದ್ಯಾ? ಇವತ್ತು ನಾವು ಹೇಗೆ ಬದುಕ್ತಾ ಇರೋದಕ್ಕೆ ಇಂಥವ್ರ ದಯೆಯೇ ಕಾರಣ. ಇಲ್ದಿದ್ರೆ ನಾವು ಕೂಡ ನಿಮ್ಮಂತೆ ರಸ್ತೆಯಲ್ಲಿ ಬೀಳ್ತಾ ಇದ್ವು ಅಂದ್ಲು ಪರಿ. ಅಷ್ಟರಲ್ಲೇ ಬಂದ ಕಲ್ಯಾಣಿ ತುಂಬಾ ಸುಸ್ತಾಗಿರೋ ಹಾಗೆ ನಟಿಸ್ತಾ, ಪರಿ, ನಾವು ತಪ್ಪು ಮಾಡಿದೀವಿ, ಒಪ್ಕೊಳ್ತೀವಿ. ಹಾಗಂತ ನಮ್ಮನ್ನ ಎಲ್ರೆದುರು ಕಡಿಮೆ ಮಾಡಿ ಮಾತಾಡ್ಬೇಡ. ಅವನು ನಿನಗೆ ಅಣ್ಣ, ನನಗೆ ಗಂಡ, ಈಗ ಒಂದ್ ಮಗುವಿಗೆ ತಂದೆಯೂ ಆಗ್ತಿದ್ದಾನೆ. ನಾಳೆ ನನ್ನ ಮಗು ನನ್ನ ತಂದೆ ಒಬ್ಬ ಮೂರ್ಖ ಅಂತ ತಿಳಿದ್ರೆ ಬದುಕೋದೇ ಇಲ್ಲ. ದಯವಿಟ್ಟು ನನ್ಗೊಂದ್ ದಾರಿ ತೋರ್ಸು ಅಂತ ಮೊಸಳೆ ಕಣ್ಣೀರ್ ಹಾಕಿದ್ಲು ಕಲ್ಯಾಣಿ. ನಿನ್ನ ಅಪ್ಪನನ್ನ ಮತ್ತೆ ನಿನ್ ತಮ್ಮನನ್ನ ಎಲ್ಲಿ ಯಾವ ಹಾಸ್ಪಿಟಲಲ್ಲಿ ಸೇರ್ಸಿದ್ದೀರಾ ಅಂತ ಕೇಳಿದ್ಲು ಪರಿ. ಸುತ್ತಲೂ ನೋಡ್ತಾ, ಇಲ್ಲೇ ಮೇಲಿನ ಮಹಡಿಯಲ್ಲಿದ್ದಾರೆ ಅಂದ್ಲು ಕಲ್ಯಾಣಿ. ಹೌದಾ, ಹಾಗಾದ್ರೆ ನೇರವಾಗಿ ಹೋಗಿ ನಿಮ್ಮ ಅಪ್ಪನನ್ನ ತಮ್ಮನನ್ನ ಕೊಂದು ಅವ್ರ ಬಳಿ ಇರೋ ಉಳಿದ ಆಸ್ತಿನೂ ಕೂಡ ತಗೊಂಡು ನೀನು ನಿನ್ ಗಂಡನ್ ಜೊತೆಗೆ ಎಲ್ಲಾದ್ರೂ ಹೊರಟು ಹೋಗು ಅಂದ್ಲು ಅಸಹನೆಯಿಂದ ಪರಿ. ಈಗ ಹೋಗ್ಬಿಟ್ರೆ ಫೀಸ್ ಒಂದ್ ರೂಪಾಯಿ ಕೂಡ ಕಟ್ಟಿಲ್ಲ ಅಂತ ನಮ್ಮನ್ನ ಕೊಂದು ನಮ್ಮ ದೇಹದ ಭಾಗಗಳನ್ನ ಆಸ್ಪತ್ರೆಯವರು ಮಾರೇ ಬಿಡ್ತಾರೆ. ಹಾಗ್ ಮಾಡ್ಬೇಡ ಪರಿ. ಕಟ್ಟಿದ್ರು ಹೊಡೆದ್ರು ನಮ್ ಬಳಿ ಒಂದ್ ಅರ್ಧ ರೂಪಾಯಿ ಕೂಡ ಇಲ್ಲ. ಪ್ಲೀಸ್, ತಿಂದೆ ಕುಡಿದೇ ಬೇಕಾದ್ರೆ ಇರ್ತೀನಿ, ಆದ್ರೆ ಅಂತಹ ಅವಮಾನಗಳನ್ನ ಸಹಿಸೋಕೆ ಸಾಧ್ಯ ಇಲ್ಲ ಅಂದ್ಲು ಕಲ್ಯಾಣಿ. ಆಂಟೋನಿಯನ್ನ ನೋಡಿದ್ಲು ಪರಿ. ಅವ್ರ ಮಾತನ್ನ ಆಂಟೋನಿ ಸ್ವಲ್ಪನೂ ನಂಬ್ಲಿಲ್ಲ. ಒಂದ್ ವೇಳೆ ಮುಂಬೈಗೆ ಕಳ್ಸಿದ್ರೆ ಅಲ್ಲಿ ಭಾನು ಮತ್ತೆ ಮಕ್ಳಿಗೇನಾದ್ರೂ ಇವ್ರು ಮಾಡ್ಬಿಟ್ರೆ ಇವ್ರು ಯಾವ್ದಕ್ಕೂ ಹೇಸ್ತಂತ ಅಸಾಧ್ಯರು. ಇಲ್ಲ, ಅವರನ್ನ ಅಪಾಯಕ್ಕೆ ಸಿಲುಕ್ಸೋದ್ಯಾಕೆ? ಇವರನ್ನ ಇಲ್ಲೇ ಇರ್ಸಿದ್ರೆ ಇವರ ಪ್ಲಾನ್ ಏನು ಅಂತ ಕಂಡುಹಿಡಿಬಹುದು, ಏನಾದ್ರೂ ಅಡ್ಡದಾರಿ ಹಿಡಿದ್ರೆ ಸರಿಪಡಿಸಬಹುದು ಅಂದ್ಕೊಳ್ತಾ, ಪರಿ, ನೀವಿರೋ ಫ್ಲಾಟ್ ಸದ್ಯ ಖಾಲಿಯಾಗಿದೆ ಅಲ್ವಾ, ಅಲ್ಲಿರ್ಬಹುದಲ್ವಾ ಅಂದ ಆಂಟೋನಿ. ಅಲ್ಲ ಅಂದ್ಲು ಪರಿ. ಈಗ ಮುಂಬೈಗೆ ಕಳ್ಸೋದು ಅಷ್ಟೊಂದು ಸೇಫ್ ಅಲ್ಲ ಅಂದ ಆಂಟೋನಿ. ಪರಿಗೆ ಭಾನು ಅವ್ರಿಗೇನಾಗುತ್ತೋ ಅನ್ನೋ ಸಂದೇಶ ರವಾನಿಸ್ಬೇಕಾಗಿತ್ತು ಆಂಟೋನಿ. ಕಲ್ಯಾಣಿ ಪ್ರೆಗ್ನೆಂಟ್ ಆಗಿರೋದ್ರಿಂದ ಪ್ರಯಾಣದಿಂದ ಸುರಕ್ಷಿತವಲ್ವೇನೋ ಅನ್ನೋದು ಕೂಡ ಅರ್ಥ ಆಯ್ತು. ಆದ್ರೆ ನಾವು ವಾಪಸ್ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ತಾನೇ ಹೋಗ್ಬೇಕು ಭಯ್ಯ ಅಂದ್ಲು ಪರಿ. ಎಲ್ಲಿಗ್ ಹೋಗೋದು? ಎಲ್ಲಿಗ್ ಹೋಗೋದು ಬೇಡ, ಪ್ಯಾಲೇಸ್ನಲ್ಲಿ ಅಥವಾ ಬಂಗ್ಲೆಯಲ್ಲೇ ಇರ್ಬೇಕು ನೀವು. ಅದ್ರಾಚೆ ನೀವು ಎಲ್ಲಿಗೆ ಹೋದ್ರೂ ನಾನು ಒಪ್ಪೋದಿಲ್ಲ ಅಂತ ಆಂಟೋನಿ ಹೇಳ್ತಿದ್ರೆ ಪರಿಗೆ ನಗು ಬಂತು. ಅಂತಹ ಬಂಧವನ್ನೇ ತಾನೆ ಅವಳು ಬಯಸಿದ್ದು, ಬಿಡದಂತೆ ಹಿಡ್ಕೊಳ್ಳೋ ಬಂಧ. ಈ ಬಂಧಕ್ಕೆ ಅಡಿಪಾಯವೇ ತಾರಕ್. ಆ ವಿಷಯ ಅವಳಿಗೂ ಗೊತ್ತು, ಅರ್ಥ ಆಗತ್ತೆ ಕೂಡ. ಆದ್ರೆ ಭಯ್ಯ, ಎಲ್ಲ ವಸ್ತುಗಳು ಹಾಗೆಯೇ ಇವೆ. ನಮ್ಮ ವಸ್ತುಗಳ ಮೇಲೆ ಯಾರ ನೆರಳು ಬೀಳೋದು ನನ್ಗಿಷ್ಟ ಇಲ್ಲ ಅಂದ್ಲು ಪರಿ.
ಎರಡು ಗಂಟೆ ಟೈಮ್ ಕೊಡು, ಎಲ್ಲ ಖಾಲಿ ಮಾಡಿಸಿ ನಮ್ಮ ಬಂಗ್ಲೆಗೆ ಶಿಫ್ಟ್ ಮಾಡಿಸ್ತೀನಿ, ನಿನ್ಗೆ ತೊಂದರೆ ಇಲ್ಲ ಅಲ್ವಾ ಅಂದ ಆಂಟೋನಿ. ಇಲ್ಲ ಅಂತ ಪರಿ ಅಂದ ತಕ್ಷಣವೇ ಮ್ಯಾನೇಜರ್ಗೆ ಕಾಲ್ ಮಾಡಿ ಎಲ್ಲಾ ವಿಷಯವನ್ನ ಹೇಳಿ ಸಂಜೆಯೊಳಗೆ ಕರಣ್ಗೆ ಕೆಲಸವನ್ನ ಕೂಡ ನೋಡ್ದ. ಅದು ಆ ಅಪಾರ್ಟ್ಮೆಂಟ್ ವಾಚ್ಮ್ಯಾನ್ ಆಗಿ. ಕರಣ್ ಕೈಯಲ್ಲಿ ಹಣ ಇಟ್ಟು, ಮೊದಲ ಸಂಬಳ ಬರೋವರೆಗೂ ಇದೇ ಸಂಬಳದಲ್ಲಿ ತಿಂತೀರೋ ಇಲ್ಲ ಉಪವಾಸ ಇರ್ತೀರೋ ಅದು ನಿಮ್ಮಿಷ್ಟ, ಮತ್ತೊಮ್ಮೆ ಪರಿಗೆ ತೊಂದರೆ ಕೊಡೋಕ್ ನೋಡಿದ್ರೆ ಅದೇ ನಿಮ್ಮಿಬ್ರಿಗೂ ಕೊನೆ ದಿನ ಅಂತ ಗಟ್ಟಿಯಾಗಿ ವಾರ್ನ್ ಮಾಡಿ ಇನ್ನು ಹೊರಡಿ ಅಂತ ಹೇಳಿ ಪರಿಯನ್ನ ಕರ್ಕೊಂಡು ಆಂಟೋನಿ ಪ್ಯಾಲೇಸ್ಗೆ ಬಂದ. ಅವರು ಬರೋಷ್ಟ್ರಲ್ಲೇ ತಾರಕ್ ಹಾಲ್ನಲ್ಲಿ ಇದ್ದ. ಆಂಟೋನಿ ಜೊತೆಗೆ ಈಗಾಗ್ಲೇ ಹೇಳಿದ್ಲು ಪರಿ, ಈ ವಿಷಯ ತಾರಕ್ಗೆ ಗೊತ್ತಾಗ್ಬಾರ್ದು ಅಂತ. ಸರಿ ಅಂತ ಮಾತು ಕೊಟ್ಟು ಒಳಗೆ ಹೋದವರನ್ನ ನೋಡ್ತಾ, ಎಲ್ಲಿಗೆ ಹೋಗಿದ್ರಿ ಆಂಟೋನಿ, ಬೇಗ ಬಂದ್ಬಿಟ್ರಿ, ಫ್ಲೈಟ್ಗೂ ಹೋಗಿಲ್ಲ ಅಂತ ಕಾಲ್ ಬಂದಿತ್ತು ಅಂತ ಕೇಳ್ದ ತಾರಕ್. ತಾರಕ್ನ ಧ್ವನಿಯಲ್ಲಿನ ಗಾಂಭೀರ್ಯಕ್ಕೆ ಮತ್ತೆ ಕಣ್ಣುಗಳಲ್ಲಿನ ತೀಕ್ಷ್ಣತೆಗೆ ಪರಿ ಉಸಿರು ಬಿಗಿ ಹಿಡ್ಕೊಂಡ್ಲು. ತಾರಕ್ ಕೇಳಿದ್ದು ಆಂಟೋನಿಯನ್ನೇ ಆದ್ರೂ ಅವನ ದೃಷ್ಟಿ ಮಾತ್ರ ಪರಿಯ ಮೇಲೆ ಇತ್ತು. ನಿನ್ನನ್ನೇ ಕೇಳ್ತಾ ಇರೋದು ಅಂತ ಕಠಿಣ ಧ್ವನಿಯಲ್ಲಿ ಕೇಳ್ದ ತಾರಕ್. ಆ ಧ್ವನಿಯ ಗಾಂಭೀರ್ಯಕ್ಕೆ ಹೆದರಿದ ಪರಿ, ಆರೋಗ್ಯ ಸರಿ ಇರಲಿಲ್ಲ ಸರ್, ಹಾಗಾಗಿ ಬಂದೆ. ಫ್ಲ್ಯಾಟ್ನಲ್ಲಿದ್ದ ನಮ್ಮ ವಸ್ತುಗಳನ್ನೆಲ್ಲ ಬಂಗ್ಲೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಏನು ಅಂತ ಕಣ್ಣುಗಳನ್ನ ಸಣ್ಣಗೆ ಮಾಡಿದ ತಾರಕ್ನನ್ನ ನೋಡ್ತಾ, ಅದೇ ಸರ್, ನೀವು ಬಂಗ್ಲೆಯಲ್ಲಿ ಇರೋಕೆ ಆರ್ಡರ್ ಮಾಡಿದಿರಲ್ಲ, ಫ್ಲ್ಯಾಟ್ನಲ್ಲಿ ಇರೋದು ಸೇಫ್ ಅಲ್ಲ ಅಂತ, ಅದಕ್ಕೆ ಆಂಟೋನಿ ಅಣ್ಣನ ಸಹಾಯದಿಂದ ಎಲ್ಲ ಸಾಮಾನುಗಳನ್ನ ಬಂಗ್ಲೆಗೆ ತಂದಿಟ್ಟಿದ್ದೀನಿ. ಅಮ್ಮಂದ್ರಿಗೂ ಹೇಳಿಲ್ಲ, ಈಗ ಹೇಳಿ ಬೆಳಗ್ಗೆ ಬಂಗ್ಲೆಗೆ ಹೋಗ್ತೀವಿ ಅಂದ್ಲು ಪರಿ. ಅವಳು ಅರಮನೆಯಿಂದ ಹೊರಟು ಹೋಗ್ತಾಳೆ ಅಂತ ಪರೋಕ್ಷವಾಗಿ ಪರಿ ಹೇಳಿದಾಳೆ. ಅವಳ ಮಾತು ಕೇಳಿ ತಾರಕ್ಕೆ ಕೋಪವೇನೂ ಇಲ್ಲ. ಅವಳು ಇಲ್ಲಿ ಹೆಚ್ಚು ದಿನ ಇರೋಕೆ ಬಯಸೋದಿಲ್ಲ ಅಂತ ಅವನಿಗೂ ಗೊತ್ತು. ಹಾಗಿದ್ಮೇಲೆ ಇನ್ನು ಕೋಪ ಯಾಕೆ? ಅಲ್ಲಿವರೆಗೆ ಗಂಭೀರವಾಗಿದ್ದ ಮುಖವನ್ನ ಈಗ ಸಮಾಧಾನಗೊಳಿಸ್ತಾ, ಏನ್ ಆರೋಗ್ಯ ಸರಿ ಇಲ್ಲ ಅಂತ ಕೇಳ್ದ. ಸ್ವಲ್ಪ ನೆಗಡಿ ಆಗಿದೆ ಅಷ್ಟೆ, ಈಗ ಪರವಾಗಿಲ್ಲ ಅಂತ ಸುತ್ತಲೂ ನೋಡಿ ಅಮ್ಮಂದ್ರು ಎಲ್ಲಿದ್ದಾರೆ ಅಂತ ಪರಿ ಹುಡುಕ್ತಿದ್ದಾಗ ತೋಟದಲ್ಲಿದ್ದಾರೆ ಅಂತ ಹೇಳಿ ಆಂಟೋನಿ ಬಾ ಅಂತ ಮೇಲೆ ಹೋದ ತಾರಕ್. ತಾರಕ್ ಹೋದ ಕೂಡ್ಲೆ ಇಷ್ಟೊತ್ತು ಹಿಡ್ದಿಟ್ಟಿದ್ದ ಉಸಿರು ಬಿಟ್ಟು, ಅಣ್ಣ, ನಾನು ಹೇಳಿದ್ದನ್ನ ಡಾನ್ ಸರ್ ನಂಬುದ್ರಾ ಅಂತ ಅನುಮಾನದಿಂದ ಕೇಳಿದ್ಲು ಪರಿ.
ನಿನಗೇನನ್ನಿಸ್ತಿದೆ ಪರಿ ಅಂತ ನಗ್ತಾ ಕೇಳ್ದ ಆಂಟೋನಿ. ಮುಖ ನೋಡಿದ್ರೆ ನಂಬಿರೋ ಹಾಗೆ ಕಾಣಿಸುತ್ತೆ, ಆದ್ರೆ ಮನ್ಸಲ್ಲಿ ಏನಿದೆಯೋ ಕಂಡು ಹಿಡಿದ್ರೋ ಇಲ್ವೋ ಅಂತ ಹೇಗೆ ಹೇಳಲಿ? ವಿಷಯನ ಅವ್ರ ಬಳಿ ಹೆಚ್ಚು ದಿನ ಮರೆ ಮಾಡೋದು ಸಾಧ್ಯ ಇಲ್ಲ ಅಂತ ನನಗೆ ಗೊತ್ತಿದೆ. ಡಾನ್ಗೆ ಈಗಾಗಲೇ ವಿಷಯ ತಿಳಿದಿರುತ್ತೆ, ಅದಕ್ಕೆ ಕೇಳಿಲ್ಲ ಅನ್ಸತ್ತೆ. ಡಾನ್ನ ದುಷ್ಟ ಕಣ್ಣುಗಳಿಂದ ತಪ್ಪಿಸ್ಕೊಳ್ಳೋದು ಅಸಾಧ್ಯ ಅಂತ ತೋಟಕ್ಕೆ ಹೋದ್ಲು ಪರಿ. ಪರಿ ತಾರಕ್ನನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ, ಅದು ಬಂದ ಕೆಲವೇ ದಿನಗಳಲ್ಲಿ ಅಂತ ಯೋಚಿಸ್ತಾ ನನ್ನ ಮನಸ್ಸಿನ ಆಸೆ ಈಡೇರಿದ್ರೆ ಮೆಕ್ಕಾಗೆ ಬರ್ತೀನಿ ಅಂತ ಮನಸ್ಸಲ್ಲೇ ಅಲ್ಲಾಗೆ ಹರಕೆ ಹೊತ್ತ ಆಂಟೋನಿ. ಇತ್ತ ತೋಟದಲ್ಲಿದ್ದ ಶ್ಯಾಮಲ ಅವರಿಗೆ ಕೀರ್ತಿ ಧೀರಜ್ಗೆ ವಿಷಯ ಹೇಳಿದ್ಲು ಪರಿ. ಸುಮತಿ ಅವರ ಬಳಿ, ಮೇಡಮ್ ಬೆಳಗ್ಗೆ ನಾವು ಹೊರಡ್ತಾ ಇದ್ದೀವಿ ಅಂದ್ಲು. ಅದೇನ್ ಪರಿ, ಧೀರುಗೆ ಇನ್ನೂ ಸರಿಯಾಗಿಲ್ವಲ್ಲ, ಆಗ್ಲೇ ಅಷ್ಟು ಆತ್ರ ಯಾಕೆ ಅಂತ ನೋವಿನಿಂದ ಸುಮತಿ ಹೇಳ್ತಿದ್ದಾಗ, ಎಷ್ಟ್ ದಿನ ಇದ್ರೂ ನೀವು ಹಾಗೇ ಹೇಳ್ತೀರಾ ಅಂತ ನನಗೆ ಗೊತ್ತು ಮೇಡಮ್. ಧೀರು ಈಗ ಚೆನ್ನಾಗೇ ನಡೀತಿದ್ದಾನೆ. ನಾವು ಹೋಗ್ತಾ ಇರೋದು ಎಲ್ಲಿಗೋ ಅಲ್ವಲ್ಲ, ಅದು ಕೂಡ ನಿಮ್ಮದೇ ಬಂಗ್ಲೆ ತಾನೆ, ನಿಮಗೆ ಬೇಕಾದಾಗ ಬರಬಹುದು, ನಾನು ಬರ್ತೀನಿ ಅಂತ ಪರಿ ಹೇಳ್ತಿದ್ದಾಗ, ಸರಿ, ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಗೌರವಿಸೋದು ಸಹ ನನ್ನ ಕರ್ತವ್ಯ ಅಂದ್ರು ಸುಮತಿ. ತಾರಕ್ ಏನ್ ಹೇಳ್ದ ಅಂತ ಕೂಡ ಕೇಳಿದ್ರು. ಅವರೇ ಹೇಳಿದಾರಲ್ಲ ಅಲ್ಲಿಗೆ ಹೋಗಬಹುದು ಅಂತ, ಈಗ ಹೋಗ್ತಿದ್ದೀನಿ ಅಂತ ಇಂದು ರಾತ್ರಿ ಅಡುಗೆ ನಾನೇ ಮಾಡ್ಲಾ ಮೇಡಮ್ ಅಂದ್ಲು ಪರಿ. ನಿನಗ್ಯಾಕಮ್ಮ ಶ್ರಮ, ನೀನೇ ಸುಸ್ತಾಗಿರ್ತೀಯಲ್ವಾ ಅಂದ್ರು ಸುಮತಿ. ನಾನೇನು ಸುಸ್ತಾಗಿಲ್ಲ, ಚೆನ್ನಾಗೇ ಇದ್ದೀನಿ, ನೀವಿಲ್ಲೇ ಇರಿ, ಬೇಗನೆ ಅಡುಗೆ ಮಾಡ್ಬಿಡ್ತೀನಿ ಅಂದ್ಲು ಪರಿ. ಶ್ಯಾಮಲಾ ಅವರು ನಾಳೆ ಆಶ್ರಮಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವು, ಆದ್ರೆ ಅದು ಆಗುವಂತೆ ಇಲ್ವಲ್ಲ ಅಂದ್ರು. ಸುಮತಿ ಕೂಡ ಮತ್ತೊಮ್ಮೆ ಯಾವಾಗ್ಲಾದ್ರೂ ಹೋಗೋಣ ಅಂತ ಹೇಳಿದ್ರು. ಫ್ರೆಶ್ ಆಗಿ ಸಿಲ್ಕ್ ಮಲ್ಟಿ ಕಲರ್ ಚೂಡಿದಾರ್ ಹಾಕೊಂಡ್ಲು ಪರಿ. ಯಾಕೋ ಬಹಳ ದಿನಗಳ ನಂತರ ಮನೆಯಲ್ಲಿ ಪೂಜೆ ಮಾಡಬೇಕು ಅನ್ನಿಸ್ತು. ಸುಮತಿ ಅವರನ್ನ ಕೇಳಿದ್ಲು. ಪೂಜೆ ಮಾಡ್ತೀನಿ ಅಂದ್ರೆ ಯಾರ್ ತಾನೇ ಬೇಡ ಅಂತಾರೆ, ಸರಿ ಮಾಡು ಮಗು ಅಂದ್ರು ಸುಮತಿ. ದೀಪ ಹಚ್ಚಿ ಮನೆಯೆಲ್ಲ ಧೂಪದಿಂದ ತುಂಬಿಸಿದ್ಲು ಪರಿ. ಆದ್ರಿಂದ ಫೈರ್ ಅಲಾರಾಮ್ ಮೊಳಗಿತ್ತು ಮನೆಯಲ್ಲಿ. ಅದೇನ್ ಶಬ್ದ ಅಂತ ತಾರಕ್ ಸ್ಕ್ರೀನ್ನಿಂದ ತಲೆ ತಿರುಗಿಸ್ದೆ ಕೇಳ್ದ. ತಕ್ಷಣ ಸೆಕ್ಯೂರಿಟಿಗೆ ಫೋನ್ ಮಾಡ್ದ ಆಂಟೋನಿ. ಸರಿ ಆಫ್ ಮಾಡಿ ಅಂತ ಫೋನ್ ಕಟ್ ಮಾಡಿದ ಆಂಟೋನಿ, ಪರಿ ಪೂಜೆ ಮಾಡ್ತಿದ್ದಾಳೆ ಭಾಯ್ ಅಂತ ಹೇಳ್ದ. ಇಂತಹ ಹುಚ್ಚರು ಬಹಳಷ್ಟು ಜನರಿದ್ದಾರೆ ಅಂತ ಸಿಡುಕ್ತಾ ಸಿಸ್ಟಮ್ ಕ್ಲೋಸ್ ಮಾಡಿ ಫ್ರೆಶ್ ಆಗೋಕೆ ಹೋದ ತಾರಕ್. ಅವನ ಮಾತಿನಲ್ಲಿ ಸಿಡುಕಿತ್ತೆ ಹೊರತು ಮುಖದಲ್ಲಿ ಅಲ್ಲ. ಪರಿ ಬಂದ ನಂತರ ತಾರಕ್ ತುಂಬಾ ಹೊಸದಾಗಿ ಕಾಣ್ತಿದ್ದಾನೆ. ಅವನ ಮುಖದಲ್ಲಿ ಮೊದಲಿನಂತೆ ಸಿಟ್ಟು, ಕೋಪ, ಅಹಂಕಾರ ಕಾಣ್ತಿಲ್ಲ. ಸಾಧ್ಯವಾದಷ್ಟು ಶಾಂತವಾಗಿ ಸೌಮ್ಯವಾಗೇ ಇರ್ತಾನೆ. ತಾರಕ್ ಬರೋ ಹೊತ್ತಿಗೆ ಆಂಟೋನಿ ಹೊರಟು ಹೋಗಿದ್ದ.
ತಾರಕ್ ಡ್ರೆಸ್ ಬದಲಾಯಿಸಿ ಕೆಳಗಡೆ ಬರೋಷ್ಟರಲ್ಲಿ ಅಡುಗೆಯನ್ನ ಪೂರೈಸಿ ಡಿಶ್ಗಳನ್ನ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾ ಪರಿ ಕಾಣಿಸಿದ್ಲು. ದುಪ್ಪಟಾನ ಸೊಂಟಕ್ಕೆ ಕಟ್ಕೊಂಡು ಮೆಸ್ಸಿ ಬನ್ನಲ್ಲಿ ಇದ್ಲು. ಕುಂಕುಮ ಮಾತ್ರ ಹಚ್ಕೊಂಡಿದ್ಲು. ಹುಬ್ಬುಗಳಿಗಿಂತ ಸ್ವಲ್ಪ ಮೇಲೆ ವಿಭೂತಿ ಹಾಕೊಳ್ಳೋ ಜಾಗದಲ್ಲಿ. ಬಿಳಿ ಬೊಂಬೆ ಅಂತ ಇರೋ ಅವಳ ಮೈ ಬಣ್ಣಕ್ಕೆ ಚಿಟ್ಟೆಯಂತೆ ಇರೋ ಸಿಲ್ಕ್ ಡ್ರೆಸ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಪ್ರತಿ ಹೆಜ್ಜೆಯನ್ನು ನಿಧಾನವಾಗಿ ಇಟ್ಟು ಇಳಿದು ಬರ್ತಾ ಇದ್ದ ತಾರಕ್ ಪರಿಯ ಮೇಲಿಂದ ದೃಷ್ಟಿ ಕೆಳಗೆ ಇಳಿಸ್ದೆ ಅವಳನ್ನೇ ನೋಡ್ತಾ ಬರ್ತಾ ಇದ್ದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.